Hi, hello, welcome back Royal Education Kannada channel. ಎಲ್ಲರಿಗೂ ರಾಯಲ್ ಎಜುಕೇಶನ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಡೀ ಭಾರತ ದೇಶದಲ್ಲೇ ಮಿಲಿಟರಿ ವ್ಯವಸ್ಥೆಯಲ್ಲಿ ಆರ್ಟಿಲರಿ ಶೆಲ್ಗಳಿಗೆ ರಾಮ್ಜೆಟ್ ತಂತ್ರಜ್ಞಾನವನ್ನು ನಾವು ಅಳವಡಿಸಿಕೊಳ್ಳುತ್ತಿದ್ದೇವೆ. ಇಡೀ ವಿಶ್ವದಲ್ಲೇ ಭಾರತ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ರಾಮ್ಜೆಟ್ ತಂತ್ರಜ್ಞಾನವನ್ನ ಆರ್ಟಿಲರಿ ಶೆಲ್ಗಳಿಗೆ ಅಳವಡಿಸಿಕೊಳ್ಳುತ್ತಿದ್ದೇವೆ. ನುಗ್ಗಿ ಬರುವ ಗಾಳಿಯನ್ನೇ ವೇಗವರ್ಧನೆಗೆ ಶಕ್ತಿಯಾಗಿ ಬಳಸಿಕೊಳ್ಳುವುದೇ ಈ ಒಂದು ರಾಮ್ಜೆಟ್ ತಂತ್ರಜ್ಞಾನದ ವೈಶಿಷ್ಟ್ಯವಾಗಿದೆ. ಇಂತಹ ರಾಮ್ಜೆಟ್ ತಂತ್ರಜ್ಞಾನದ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ರಾಮ್ಜೆಟ್ ತಂತ್ರಜ್ಞಾನ ಅಂದ್ರೆ ಏನು, ಆರ್ಟಿಲರಿ ಶೆಲ್ಗಳಿಗೆ ಅವುಗಳನ್ನು ಯಾವ ರೀತಿಯಾಗಿ ಅಳವಡಿಸಿಕೊಳ್ಳುತ್ತಾರೆ, ಆರ್ಟಿಲರಿ ಶೆಲ್ಗಳು ಮತ್ತೆ ರಾಮ್ಜೆಟ್ ತಂತ್ರಜ್ಞಾನ ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತವೆ ಅಂತಕ್ಕಂಥದ್ದನ್ನ ಇವತ್ತಿನ ಕ್ಲಾಸ್ನಲ್ಲಿ ನೋಡ್ತಾ ಹೋಗೋಣ. ಬರೀ ಸ್ಟಾರ್ಟ್ ಮಾಡೋಣ. ರಾಮ್ಜೆಟ್ ತಂತ್ರಜ್ಞಾನ ಅಂದ್ರೆ ಏನು ಅನ್ನೋದನ್ನ ಮೊದಲನೇದಾಗಿ ನಾವು ತಿಳ್ಕೋಬೇಕಾಗುತ್ತೆ. ರಾಮ್ಜೆಟ್ ತಂತ್ರಜ್ಞಾನ ಅಂದ್ರೆ ಇಷ್ಟೇ, ಒಳನುಗ್ಗುವ ಗಾಳಿಯನ್ನ ಬಳಸಿಕೊಂಡು ಕೆಲಸ ಮಾಡುವ ಎಂಜಿನ್ ಮಾದರಿಯಾಗಿದೆ. ಅಂದ್ರೆ ಇಲ್ಲಿ ಕೊಟ್ಟಿದ್ದೇವೆ ನೋಡಿ ಭಾವಚಿತ್ರವನ್ನ, ರಾಮ್ಜೆಟ್ ತಂತ್ರಜ್ಞಾನ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ ಅಂದ್ರೆ ಈ ಒಂದು ರಾಮ್ಜೆಟ್ ನಲ್ಲಿ ಅಂದ್ರೆ ಕ್ಷಿಪಣಿಗಳಲ್ಲಿ ಬಳಸಲಾಗ್ತಕ್ಕಂಥ ರಾಮ್ಜೆಟ್ ತಂತ್ರಜ್ಞಾನದಲ್ಲಿ ಎದುರಿನಿಂದ ಬರುವ ಗಾಳಿಯನ್ನ ಬಳಸಿಕೊಂಡು ಒಳಗಿರುವ ಟರ್ಬೈನ್ಗಳು ಈ ಒಂದು ಗಾಳಿಯನ್ನ ಹೆಚ್ಚು ವೇಗವಾಗಿ ಉಷ್ಣ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಂಡು, ಅಂದ್ರೆ ಗಾಳಿ ಶಕ್ತಿಯನ್ನ ಉಷ್ಣ ಶಕ್ತಿಯನ್ನಾಗಿ ಬಳಸಿಕೊಂಡು ಮತ್ತಷ್ಟು ವೇಗವನ್ನ ಪಡ್ಕೊಂಡು ವೇಗವಾಗಿ ಚಲನೆಯನ್ನ ಮಾಡುವುದೇ ಈ ಒಂದು ರಾಮ್ಜೆಟ್ ತಂತ್ರಜ್ಞಾನದ ವೈಶಿಷ್ಟ್ಯ. ರಾಮ್ಜೆಟ್ ತಂತ್ರಜ್ಞಾನ ಕ್ಷಿಪಣಿ ವ್ಯವಸ್ಥೆಯಲ್ಲಿ ಅಳವಡಿಸಿಕೊಳ್ಳುವ ಒಂದು ತಂತ್ರಜ್ಞಾನ ವ್ಯವಸ್ಥೆಯಾಗಿದೆ. ಅಂದ್ರೆ ಬಂದೂಕುಗಳಲ್ಲಿ ಗುಂಡುಗಳು ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತವೋ ಹಾಗೆಯೇ ಆರ್ಟಿಲರಿ ಶೆಲ್ಗಳಲ್ಲಿ ಕೂಡ ಅಷ್ಟೇ ಪ್ರಮುಖವಾಗಿ ರಾಮ್ಜೆಟ್ ತಂತ್ರಜ್ಞಾನವು ಕೂಡ ಕಾರ್ಯವನ್ನ ನಿರ್ವಹಿಸ್ತವೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತ ದೇಶದಲ್ಲಿ ಮಿಲಿಟರಿ ವ್ಯವಸ್ಥೆಯಲ್ಲಿ ದೊಡ್ಡ ದೊಡ್ಡ ಕ್ಷಿಪಣಿಗಳಲ್ಲಿ ಮಾತ್ರ ಇಂತಹ ರಾಮ್ಜೆಟ್ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡಿದ್ವಿ. ಬಟ್ ಇದೇ ಮೊಟ್ಟ ಮೊದಲ ಬಾರಿಗೆ ಆರ್ಟಿಲರಿ ಶೆಲ್ಗಳಲ್ಲಿ ಇಂತಹ ವ್ಯವಸ್ಥೆ ಇದುವರೆಗೂ ಕೂಡ ಇರಲಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಆರ್ಟಿಲರಿ ಶೆಲ್ಗಳಲ್ಲಿ ಇಂತಹ ರಾಮ್ಜೆಟ್ ತಂತ್ರಜ್ಞಾನ ವ್ಯವಸ್ಥೆಯನ್ನ ಅಳವಡಿಸಿಕೊಳ್ಳುತ್ತಿದ್ದೇವೆ. ಇದೇ ಮೊದಲ ಬಾರಿಗೆ DRDO ಮತ್ತು IIT Madras ಸಂಸ್ಥೆಯ ತಂತ್ರಜ್ಞರು ರಾಮ್ಜೆಟ್ ತಂತ್ರಜ್ಞಾನವನ್ನ ಆರ್ಟಿಲರಿ ಶೆಲ್ಗಳಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ. ನೋಡಿ, ಆರ್ಟಿಲರಿ ಶೆಲ್ಗಳು ಅಂದ್ರೆ ಏನು, ಅವು ಯಾವ ರೀತಿಯಾಗಿ ಇರ್ತವೆ ಅನ್ನೋದಕ್ಕೆ ಇವೇ ಪ್ರೂಫ್. ಇಲ್ಲಿ ಭಾವಚಿತ್ರವನ್ನ ಕೊಟ್ಟಿದ್ದೇನೆ ನೋಡಿ, ಇಮೇಜ್ ಅನ್ನ ಹಾಕಿದ್ದೇವೆ ಇಲ್ಲಿ. ಆರ್ಟಿಲರಿ ಶೆಲ್ಗಳು ಯಾವ ರೀತಿಯಾಗಿ ಇರ್ತವೆ ಅಂತಕ್ಕಂಥದ್ದನ್ನ. ಆರ್ಟಿಲರಿ ಶೆಲ್ಗಳು ಅಂದ್ರೆ ಏನು ಅಂತಕ್ಕಂಥದ್ದು ನಿಮ್ಗೆ ತಿಳಿದ್ರೆ ಮಾತ್ರ ರಾಮ್ಜೆಟ್ ತಂತ್ರಜ್ಞಾನದ ವ್ಯವಸ್ಥೆ ನಿಮ್ಗೆ ಅರ್ಥ ಆಗುತ್ತೆ. ಮೊಟ್ಟ ಮೊದಲ ಬಾರಿಗೆ ನೀವು ಗಮನಿಸಿ ಇಲ್ಲಿ ಆರ್ಟಿಲರಿ ಶೆಲ್ಗಳು ಯಾವ ರೀತಿಯಾಗಿ ಇರ್ತವೆ ಅಂತಕ್ಕಂಥದ್ದನ್ನ. ನೆಕ್ಸ್ಟ್ ನೋಡ್ತಾ ಹೋಗೋಣ ಬನ್ನಿ. ಆರ್ಟಿಲರಿ ಶೆಲ್ಗಳು ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀವಿ ಯಾವ ರೀತಿಯಾಗಿ ಇರ್ತವೆ ಅಂತಕ್ಕಂಥದ್ದು. ಎದುರಿನಿಂದ ನುಗ್ಗಿ ಬರುವ ಗಾಳಿಯನ್ನೇ ರಾಮ್ಜೆಟ್ ತಂತ್ರಜ್ಞಾನ ಶಕ್ತಿವರ್ಧಕವಾಗಿ ಬಳಸಿಕೊಂಡು ಶೆಲ್ಗಳು ಇನ್ನಷ್ಟು ವೇಗವಾಗಿ ಮತ್ತು ಹೆಚ್ಚು ದೂರ ಗುರಿಯತ್ತ ಸಾಗುವಂತೆ ಮಾಡ್ತವೆ ಈ ಒಂದು ರಾಮ್ಜೆಟ್ ತಂತ್ರಜ್ಞಾನ ಅಂತಕ್ಕಂಥದ್ದು.
ನೋಡಿ, ನೆಕ್ಸ್ಟ್ ನೋಡ್ತಾ ಹೋಗೋಣ ಬನ್ನಿ. ಬಂದೂಕಿನಲ್ಲಿ ಈಗ ತಾನೇ ಹೇಳಿದೆ, ಬಂದೂಕಿನಲ್ಲಿ ಗುಂಡುಗಳನ್ನ ಬಳಸಿದಂತೆ ಈ ಆರ್ಟಿಲರಿ ಶೆಲ್ಗಳಲ್ಲಿ ಕೂಡ ಈಗ ರಾಮ್ಜೆಟ್ ಅನ್ನ ಅಳವಡಿಸಿಕೊಳ್ಳುತ್ತಿದ್ದೇವೆ. ಇಡೀ ವಿಶ್ವದಲ್ಲಿ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಆರ್ಟಿಲರಿ ಶೆಲ್ಗಳಲ್ಲಿ ನಾವು ಈ ಒಂದು ರಾಮ್ಜೆಟ್ ತಂತ್ರಜ್ಞಾನವನ್ನ ಬಳಸಿಕೊಳ್ತಾ ಇದ್ದೇವೆ. 10 ಕಿಲೋಮೀಟರ್ ಸಾಗುತ್ತಿದ್ದ ಮೊಟ್ಟ ಮೊದಲ ಬಾರಿಗೆ ಕೇವಲ 10 ಕಿಲೋಮೀಟರ್ ಸಾಗ್ತಿದ್ವು ಈ ಒಂದು ಆರ್ಟಿಲರಿ ಶೆಲ್ಗಳು. ಈಗ 50 ಕಿಲೋಮೀಟರ್ಗಳವರೆಗೂ ಕೂಡ ಈ ಒಂದು ಆರ್ಟಿಲರಿ ಶೆಲ್ಗಳಿಂದ ರಾಮ್ಜೆಟ್ ತಂತ್ರಜ್ಞಾನವು ಹೋಗ್ತಾ ಇದೆ. ಎದುರಿನಿಂದ ನುಗ್ಗಿ ಬರುವ ಗಾಳಿಯನ್ನೇ ಶಕ್ತಿವರ್ಧಕವಾಗಿ ಬಳಸಿಕೊಳ್ತಾ ಇದ್ದಾವೆ. ಸದ್ಯ ರಾಮ್ಜೆಟ್ ತಂತ್ರಜ್ಞಾನವನ್ನ ನಮ್ಮ ಭಾರತ ದೇಶದ ಮಿಲಿಟರಿ ವ್ಯವಸ್ಥೆಯಲ್ಲಿ 155 mm ಆರ್ಟಿಲರಿ ಗನ್ಗಳಲ್ಲಿ ಬಳಸುವ ಶೆಲ್ಗಳಿಗೆ ಅಳವಡಿಸಲಾಗುತ್ತಿದೆ. ಇದಿಷ್ಟು ರಾಮ್ಜೆಟ್ ತಂತ್ರಜ್ಞಾನ ಹಾಗೂ ಆರ್ಟಿಲರಿ ಶೆಲ್ಗಳ ಕಾರ್ಯ ಆಗಿತ್ತು. ಎಲ್ರಿಗೂ ಕೂಡ ರಾಮ್ಜೆಟ್ ತಂತ್ರಜ್ಞಾನದ ವ್ಯವಸ್ಥೆ ಸಂಪೂರ್ಣವಾಗಿ ಅರ್ಥ ಆಯಿತು ಅನ್ಕೋತೀನಿ. ಅರ್ಥ ಆಯಿತು ಅಂದರೆ ಒಂದು ಲೈಕನ್ನು, ಕಮೆಂಟನ್ನು ಮಾಡಿ, ಲೈಕನ್ನು ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, WhatsApp ಗ್ರೂಪ್ಗೆ ಜಾಯ್ನ್ ಆಗಿ. Thank you, thank you very much.